ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಮನುಷ್ಯ ಪ್ರಾಣಿಗಳ ಜೀವಿತಾವಧಿಯನ್ನು ತಿಳಿದುಕೊಳ್ಳೋಣ. ನಾಯಿ 15 ವರ್ಷ, ಹುಲಿ 25 ವರ್ಷ ಜೀವಿತಾವಧಿ. ಸೊಳ್ಳೆ, ಹೆಣ್ಣು ಸೊಳ್ಳೆ ಬಂದು 42ರಿಂದ 56 ದಿನ ಜೀವಿಸಿರುತ್ತೆ. ಗಂಡು ಸೊಳ್ಳೆ 10 ದಿನ ಜೀವಿಸಿರುತ್ತೆ. ತಿಮಿಂಗಳದ ಜೀವಿತಾವಧಿ ಬಂದು 180ರಿಂದ 200 ವರ್ಷ. ಹೆಗ್ಗಣದ ಜೀವಿತಾವಧಿ 2 ಅಥವಾ 3 ವರ್ಷ. ಬಾವಲಿಯ ಜೀವಿತಾವಧಿ 40 ವರ್ಷ. ಆಮೆಯ ಜೀವಿತಾವಧಿ 150 ವರ್ಷ. ಮನುಷ್ಯ 70ರಿಂದ 80 ವರ್ಷ ಜೀವಿಸಿರ್ತಾನೆ. ಆನೆ 60ರಿಂದ 70 ವರ್ಷ ಜೀವಿಸಿರುತ್ತೆ. ಕುದುರೆ 30 ವರ್ಷಗಳ ಕಾಲ ಜೀವಿಸಿರುತ್ತೆ. ಹದ್ದು 20 ವರ್ಷಗಳು ಜೀವಿಸಿರುತ್ತೆ. ಹಸುವಿನ ಜೀವಿತಾವಧಿ ಬಂದು 20 ವರ್ಷ. ನೊಣದ ಜೀವಿತಾವಧಿ ಬಂದು 10 ದಿನ. ಇರುವೆಯ ಜೀವಿತಾವಧಿ ಬಂದು 6 ತಿಂಗಳು. ಜೇನುನೊಣದ ಜೀವಿತಾವಧಿ 1 ವರ್ಷ. ಇಲಿಯ ಜೀವಿತಾವಧಿ 4 ವರ್ಷ. ಬೆಕ್ಕಿನ ಜೀವಿಸುವ ಅವಧಿ 25 ವರ್ಷ. ಒಂಟೆಯ ಜೀವಿತಾವಧಿ 50 ವರ್ಷ. ಕೋತಿಯ ಜೀವಿತಾವಧಿ 26.